Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲ ಪನ್ನೆ ಎನ್ನೊಂದಿಲ್ಲ. ಏರ್ಪುರೆನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಈನಿತ್ತ ವಿಡಿಯೋ ಶುರು ಮಲ್ತೊಂದಿಲ್ಲ. ಏನು ಬೊಳಂತರಿ ನೆನ ಲುಂಬು ಪಂದು ಪಿದಾಡ್ನಿ ದಯ ಪಂಡ ನೀರು ದೋಸೆ ಮಲ್ಪುಗ ಅಂದ್. ನೀರು ದೋಸೆ ನೀರು ದೋಸೆ ಪಂಡ ಏನಕ್ಕೆ ಪಂಡಂಡತೆ ಎನ್ನ ಅನ್ನೆ ಬರೊಂದುಲ್ಲೆರ್ ಅಂಚ. ಮಸ್ತ್ ಪೂರ ಜನಕ್ಲ ಗೊತ್ತಿಪ್ಪು, ಏರ್ ವೀಡಿಯೋ ತೂವೊಂದುಲ್ಲೆರ್ ಅಕ್ಲೆ ಗೊತ್ತಿಪ್ಪು ಏರ್ ಅನ್ನೆ ಪಂದ್. ಮುರನ ಎಂಗೇಜ್ಮೆಂಟ್ ಆಣತೆ ಆರ್ ಅಂಚ ಇಲ್ಲ ಬರೊಂದುಲ್ಲೆರ್. ಐಕೋಸ್ಕರ ಬೊಳಂತರಿ ದುಂಬಾರನ್ ಪಾಡೊಂದುಲ್ಲೆ. ನೆಟ್ಟ್ ರಡ್ಡರ ಲೋಟೆ ಪಾಡಿಯ, ಹೆಚ್ಚಾಪುನ ಕಮ್ಮಿ ಆಪುನ ಗೊತ್ತಾವೊಂದಿಜ್ಜಿ. ಹೆಚ್ಚಾಂಡ ಫ್ರಿಜ್ ದೀದ್ ಬುಡೊಲಿ ಅತ ಪಂದ್ ಇಂಚ ದಪ್ಪಿಡ್ಬಾರ್ದು ಇಪ್ಪುನಿ ಅರಿ ಎಲ್ಲಿ ದಪ್ಪ ಹಾಳಾಪುಜಿ ಇಂದರಿ. ಅಪ್ಪೆಲ್ಲಾಗ ಕಣನಿಲ್ಲಾಡ್ ನಮ್ಮ ಇಪ್ಪ ಮದ್ಮೆ ಬತ್ ಕೊರಿ ಬೊಕ್ಕ ಕಣನಿಲ್ಲಾಗ ನಮ್ಮನ ಅಪ್ಪೆಲ್ಲದಕಲ್ ಏರ್ಲ ಬರ್ಪೇರ್ ಮನ್ನ ಮಸ್ತ್ ಖುಷಿ ಆಪುಂಡು ನಮಕ್. ಅನ್ ಪಂಡ್ರ ಆಪುಜಿ ಎಂಕಂತ ಕಾಣದ ಕಾಲ ಸಾದಿ ತೋಂದಿಲ್ಲ. ಅಂಡ ಕೆಲಸ ಮುಗೀತದಾರ್ ಬರ್ಪುನು ಆಫೀಸ್ ಹಿಡ್ದು ಬರೋಡತೆ ಆರ ಇಲ್ಲ ಪೋಪುಜೇರು, ಆಫೀಸ್ ಹಿಡ್ದು ಡೈರೆಕ್ಟ್ ಬರ್ಪುನು. ಇನಿ ಅರ್ನ ಪೂರ ಕೆಲಸ ಆದ ಬೊಕ್ಕ ಇಡೆ ಬರೋಡಾಪುಂಡು. ಅಂಚ ಏತ್ ಪೊರ್ತು ಬರ್ಪೇರು ಬಂದು ಕಾತು ಕುಲ್ದೊಂದಿತ್ತೆ. ಅಂಚ ಮಾತ ಪೊನ್ನುಲ್ಲೆಗೆಲ್ಲ ಅಂಚೆನತೆ ನಿಕ್ಲೆಗೆಲ್ಲ ಅಂಚೆನೆನ ಪಂದ್ ಪನ್ನೆ ಕಮೆಂಟ್ ಪಂಡ ಊರುಡು ಇತ್ತು ನಕ್ಲೆ ಕೈತಾಲ್ ಕೈತಾಲ್ ಇಪ್ಪೇರು, ಆಂಡ ದೂರ ಪೂರ ಇಪ್ಪೇರು. ಅಕ್ಲು ಅಕ್ಲೇನ್ ಇಲ್ಲಾರ್ದೆ ಎಲ್ಲ ಬರ್ಪುನ್ ಪಂಡ ಖುಷಿ ಆಪುನ ಪಂದ್. ಅನ್ನದಲ್ಲ ಹೆಚ್ಚ ದೂರ ಇಜ್ಜೆರ್, ಎಂಕ್ ಕೈತಾಲ್ ಉಲ್ಲೇರು. ಅಂಡ ಪನ್ಪುನ ಅದೇ ಬೊಂಬಾಯಿ ನಿಕ್ಲ್ ಗೊತ್ತಿತ್ನಕ್ಲೆ ಗೊತ್ತಿಪ್ಪು. ದಾದ ಪಂಡ ಆ ಟೈಮ್ ಇಪ್ಪುಜಿ, ನೆಟ ಟ್ರಾಫಿಕ್ ಇನ್ ಪೂರ ತೂದೆ ಏರ್ನಲ್ ಇಲ್ಲ ಪೋಪುನೆ ಬೊಡ್ಚಿಂದ ಆಪುನ. ಅಂಚ ಅಂಚ ದಾಲಿ ಜಿಂಕ್ಲ ಆಡೆ ಪೋಲಿ ಯಾಲ್ ಅಂಚೆನೆ ಎಂಕ್ ಲೆತೊಂದು ಪೋಪುನ ಕ್ಲಿಯರ್ ಅಂಡಲ್ ಬೋಡುಜಿ. ಎನ್ನ ಪೊಪ್ಪ ರಜೆ ಎತ್ತೆಂಡ ಪಾರಾಪುಂಡು. ಬೊಕ ಅರ್ಜೆಂಟ್ ಅರ್ಜೆಂಟ್ ಪೋದು ಬರ್ಪುಂಡು ಪಂಡ ಐತಾತ್ರಗಲ ಓಲೆಜ್ಜಿ, ಐಕ್ಕೋಸ್ಕರ ಯಾನ್ ಪೋಪುಜಿ ಕಮ್ಮಿ. ಅನ್ನೆನೆ ಬರ್ಪೆದೆ ದುಂಬುಲಂಚೆನೆ ಅನ್ನೆನೆ ಬರೊಂದಿತ್ತೇನೆ ತಿಂಗೋಲು ಗೋರ ಅಂಚ ಪೂರ. ಈ ಸರ್ತಿ ಒಂತೆ ಟೈಮ್ ಆಂಡ್ ಬರಂದೆ, ಇಜಿಂಡ ಬರೊಂದಿಪ್ಪೆದೇರು. ಅಂಚ ಇನಿ ಬರ್ಪೆ ಪಂಡೇರು. ಅಂಚ ಪೂರ ನೀರು ದೋಸೆ ಮಲ್ಪುಗ ಪಂದ್ ಪೂರ ಅರಿಲುಂಬು ದೀದ್ ಫ್ರಿಜ್ ದೀದ್ ಬಿಡ್ಪೆ. ಬೊಕ್ಕ ಬಯ್ಯಾನಗ ಆರ್ ಬತ್ತಿ ಬೊಕ್ಕ ಮೈತ್ ಕೊರ್ರಾಪುನತೆ ನೀರು ದೋಸೆ. ಬೊಕ್ಕ ಚಿಕನ್ ಪೂರ ದಾಲ ತಿನ್ಪುಜೆರ್. ಚಿಕನ್ ತಿನ್ಪುಜೆರ್ ಪಂಡ ಒಂಜಿ ಪೀಸ್ ತಿಂದೆರ್ನ ತಿನ್ಪೆರ್, ಇಜಿನ ಸಾರು ಮಾತ್ರ ತಿನ್ಪುನು, ಫಿಶ್ ಅಂತ ಮುಟ್ಟುಜೆರ್. ಐಕೋಸ್ಕರ ಅವ್ರು ರಡ್ಲ ಬೊರ್ಚಿ ಮಲ್ಪುನು ಪಂದ್. ದಾಯೆ ಪಂಡ ತಿಂಜೆರ್ನ ವೇಸ್ಟ್ ಐತೆ, ಐಕೋಸ್ಕರ ಅದೇ ತೆತ್ತಿ ಪಂಡ ಮಸ್ತ್ ಇಷ್ಟ. ಅಂತೇನಾ ಅಲ್ಪದ ರೂಮನ್ನ ಅಕ್ಕಲ್ನ ಪದ್ಯ ಶುರುವಾಂಡ್. ಯಾನ್ ಒಲ್ತು ಪದ್ಯ ಆರ್ಪುನು ನೇಪಲ ಚಾಲೆ ಇಪ್ಪುನು ಪದ್ಯ. ಅಂಚಾರಿ ತೆತ್ತಿ ಪಂಡ ಮಾತ್ರ ಇಷ್ಟ ಇಷ್ಟ ಎಲ್ಲ ತಿನ್ಪುಲ್ಲ ಐನ್. ಐಕೋಸ್ಕರ ಏನು ಇನ್ನೊಂದೆಲ್ಲ ತೆತ್ತಿದ ಸಾರು ಮಲ್ಪುಗ ಪಂದ್ ಏನೊಂಜಿ ನುಂಗೋದು ಕಡೆ ದೀಪೆ. ರಡ್ಡು ಗಂಟೆ ಒಂಬತ್ತುಂಡು ಹೊರತ ಇಲ್ಲದ ಪೂರ ಕೆಲಸ ಮಲ್ತಿಗೆ ತೊಂದು ಆರಾಮಡು ಮಲ್ಪುಗ ಪಂದ್. ಅಂಚ ಯಾರು ಲುಂಬುದು ನನ್ನ ನಿಕ್ಲೆಗ ಅಣ್ಣ ಬೊಕ್ಕನೆ ತಿಕ್ ತಿಕ್ಕುವೆ ಒಂದತ್ತ ಕಡೆದಾಂಡ್ ಬೊಂಡ ಕಡೆ ದಿಯೆ ನಿನ್ನ ಫ್ರಿಜ್ ಹಿಡ್ದಿದ್ದು ಬೊಕ್ಕ ಒಂದು ಕೆಲಸ ನಾವು ಇಡೀ ಕೈಟ್ ಮೇಟ್ ಪೂರ ಬಂದಾತನಿತ್ತ ಗ್ಯಾಸ್ ತಲ್ಪ ಪೂರ ಬಂದ ಅವು ತಿತ್ತು ದೀನಾಗ ಅವು ಒಂದೊಂದು ಬುಚ್ಚುನತೆ ಅಂಚ ನೀನು ಪೂರ ಬಂದ ದೆಪ್ಪು ಇಜಿಂಡ ಇಡ್ಡೆ ಜೊತೆ ಆ ಪಾಪ ಅದೆತ್ತನಂತ ಈಸಿ ಆಪುಂಡು ಇಜಿನ ಬೊಕ್ಕ ಕೂಡ ಅವು ಅಡೆ ಗಂಟೆ ಪೋಪುಂಡು ಕೂಡ ಬಂಗ ಆಪುಂಡು. ಐಕೋಸ್ಕರ ನಪಾಗ ಅಪ್ಪಂದು ದೆಪ್ಪುನು. ಒಂಜಿ ಕೆಲಸ ಆಂಡ್ ನಾನೊಂಜಿ ಕಶ್ಪದ ಕೆಲಸ ಉಂಡು ನಾನು ಫ್ರಿಜ್ ಹಿಡ್ದಿದ್ದು ಬೊಕ್ಕ ಬಂದು ತುಂಬ ಇಟ್ಟು ಕ್ಲೀನ್ ಮಲ್ಪೆ. ಈಗ ಒಂದು ಕಡೆದಾನಾಗ ನಿಂತ ಇಡೀ ಕ ರಟ್ಟದಿತ್ತಂಡ ಎಂಕು ನರಕ ಆಪುಂಡು, ಕಿರಿಕಿರಿ ಆಪುಂಡು, ಮನಸ್ಸಾಪುಜಿ. ಐಕೆ ಅನು ಅಪ ಅಪಗದ ಕೆಲಸ ಅಪಗ ಮಲ್ಪುನು ಪನೊಂದು ಕಿತ್ತು ಪೂರ ಬೂರ್ನತೆ ಅಪಗ ಅಪಗ ಒಚ್ಚಿದೆಪ್ಪುನು. ನನ್ನ ಪೂರ ಮುಂಚೆ ಸಾಮಾನು ಪೂರ ಪೊತ್ತುದು ಕಡೆದೊಂಜಿ ದೀಪ ಅಂದ್ ರಡ್ಡರೆ ಗಂಟೆ ಒಂದು ಬತ್ತುಂಡು ರಡ್ಡಿ ಇರುವ ಅಂಡು ನನ್ನ ಪತ್ತು ನಿಮಿಷೋಡು ಕೆಲಸ ಅವಡು ಕೆಲಸ ಆದ ಜಿಯನಂತೆ ಜಪುಡವಡು ಜಿನ್ನ ಬಯ್ಯನ ಕಿರಿಕಿರಿ ಮನ್ಪೆ. ಐಕೋಸ್ಕರ ಬಯ್ಯನಾಗ ತೂಡು ಅನ್ನ ಅಲ್ಲೇ ತ ಅನ್ನ ರಸ್ತೆ ಗೊತ್ತುಂಡು ಅಣ್ಣ ಎಂಕುಲು ಎದುರು ಮುಟ್ಟ ಪೋಪ ಏಪಲ ಬನ್ನಾಗ ಅಂಚೆ ಏನಿಲ್ಲ ಪೋಕ ಪಂದೆನ ಕೆಲಸ ಅಂಡ ಪೋಪ ಎದುರು ಇಜಿಂಡ ಗೊತ್ತುಜಿ ತೂಡು ಸುರು ಒಂದು ತೆತ್ತಿದ ಸಾರು ಮಲ್ಪುಗ ಹಿಡ್ದು ಬೊಕ್ಕ ಸಿಕ್ಕುವ ನಿನ್ನ ನಿಕ್ಲೇಗ. ಅರೆಪು ಕಡೆದ್ಲಾಂಡ್ ಅರೆಪು ಕಡೆದು ಪದೆಂಗಿ ಎರದಿಯ ಪದೆಂಗಿ ಪದೆಂಗಿ ಪಾಡ್ದು ಮುಂಚಿತ ವಾಸನೆ ಪಾಡ್ದು ತೆತ್ತಿ ದರ್ತ್ ಮಲ್ಪುಗ ಅಂದ್. ಪೆದೆಂಗಿ ಪದೆಂಗಿ ಸುರಕ್ ಬೆಯ್ಯಾಡ್ ಪೆದೆಂಗಿ ಅನ್ಪೆ ಪಾದೆ ಪಾತೆ ಏನೇನ ಮಾತಿರನ್ನು ಪದೆಂಗಿ ಅವೇ ಮುಂಗೆ ಬೈದನ ಪದೆಂಗಿ ಈಗ ಅಮ್ಮಡ ಫೋನ್ ಮಲ್ತು ಕೇಂಡೆ ಏನ ಪಾಡ ಬೊರ್ಚ ಬಂದೆ ಮಸ್ತ್ ಬೈಚಾತ ಬಂಡೆ ಇಜ್ಜಿ ಪಂಡೆ ಅಪ್ಪ ಗಂಡ ಪಾಡು ಬಂಡೇರು ಒಲ್ಲ ಹೆಚ್ಚ ಬತ್ತಿತ್ತು ನಾವು ಚೀಪೆ ಹಾಪುನದ ಅನ್ನ ಗೊತ್ತಂಚ ಅದು ಒಟ್ಟು ಬತ್ತಿತ್ತಂಡು ತೂಕ ಎಂಚ ಹಾಕೊಂಡು ಬಂದು ಪದೆಂಗಿ ಒಂಜಿ ಬೈಯಡಾತ್ನೆಟ ಅರೆಪುಲ ರೆಡಿ ಆಂಡ್ ಕಡೆದು ಅರೆಪು ಮೂಲ್ದೀಕ ಆಯ್ತು ಬೊಕ್ಕ ಪದೆಂಗಿ ಬೇಯ್ತು ಬೊಕ್ಕ ನನ್ನ ಪೂರ ಕೆಲಸ ಮುಜಿ ಗಂಟೆ ಮುಂಜಿ ಕಸ್ಪುದ ಕೆಲಸ ಆಪುಂಡು. ಯಾನ್ ಎನ್ನೊಂದೆಲ್ಲ ಈ ಸೈಡ್ ಈ ಸೈಡ್ ನುಪ್ಪುಲ ಮಲ್ಪುಗ ಅಂದ್ ನುಪ್ಪು ಬೆಯ್ಯಾನ ಮಸ್ತ್ ಪೊರ್ತುಂಡತೆ ಐಕ್ ಎಂಕುಲ್ನ ಉರ್ಪೆಲ್ ನುಪ್ಪು ಅರಿ ಐಕ್ಕೋಸ್ಕರ ಒಂತ ಟೈಮ್ ತಾಗೋಣ ಐಕ್ಕೋಸ್ಕರ ಐನ್ ಇತ್ತೆನೆ ಮಲ್ಪೆ ಬಂದು ಬಯ್ಯಾನಗೊಂತ ಆರಾಮ್ ತಿಕ್ಕು ನನ್ನಡ ಕುಲೊಂದು ಪಾತೆರೊಲಿ ಬಂದು ಅದೇ ರೆಡಿ ಮಲ್ಪುಗ ಹೊರ ಬೊಕ್ಕ ಪೂರ ಒತ್ತಾರೆ ಮಲ್ಪ ನೀರು ಬರೋರ್ದು ಪೂರ ದಿಕ್ಕದಿಂಡ ಹೊರ ನೀರು ಪೂರ ಜಿಂಜ ರೆಡ್ ಆಪುಂಡು ಅಂಚ. ಏರ್ ಬರಡಿ ಏರ್ ಪಾಡ್ ಆನ ಗೊಬ್ಬು ನೇನು ಪಾತೊಂದು ಸುರು ಮಲ್ತೆ ಗೊಬ್ಬರ. ಓಯ್ ಬಿಟ್ಟೆ ಐಕ್ ಬಲ್ಲು ಕಟ್ಟುನು ಬಲ್ಲು ದೆಪ್ಪುನು ಒಂದೇ ಬೇಲೆ. ಪದೆಂಗಿ ಬೆಯ್ಯೊಂದು ಬರೊಂದುಂಡು. ಪದೆಂಗಿ ಬೈತಿ ಬೊಕ್ಕ ಅರೆಪ್ಪಾಡುವೆ ನಾನು. ಅಡಿಗೆ ಮಲ್ಪುನ ಇಡೆಟ್ ಒಂದೊಂಜಿ ಕೆಲಸ ಉಂಡು. ಜಿಯನ್ನ ಗೊಬ್ಬುನ ರಿಪೇರಿ ಮಲ್ಪುನು.
ಮಮ್ಮ ಅವು ತುಲ ಅವ್ವಪ್ಪು ಅನು ಸ್ಪಾಶಿ ತೋಪಾನು ಐಕ್ ತಗೋನೆ.
ಒಂದು ಪೂರ ಕಿಂಡರ್ ಜಾಯ್ ತಿಕ್ಕುನಂತೆ ಐನ್ ರಿಪೇರಿ ಮಲ್ತು ಕೊರು ಒಂದು. ಒಂದಿನ ಓಡೆ ನುರ್ಪ ನೌಲ ಗೊತ್ತುಜ್ಜಿ ಎಂಕ್. ನಾ ಒಂದು ಇಂಚನೆ ಬಾಬು.
ಮಮ್ಮ ಎಂತಾರೆ ಪನ್ನಿ ಏನಮ್ಮಮ್ಮ?
ಹ್ಮ್ ಇಂಚನೆ ಮಲ್ತು ಕೊರಿ ಇಜಿಂದ ಕುಡಪಾಗ.
ಮಮ್ಮ ಅವು ಪನ್ನಿ ನಾವು ಕಿನ್ಯರ.
ಓ
ಹಲೋ.
ಅವು ಆಪುಜ್ ಬಾಬು, ಒಂದು ಇಂಚನೆ ಐಟೆ ಗೊಬ್ಬರ.
ಐತೆ.
ಹ್ಮ್ ಆಂಡು.
ಮಾಡು. ಮಾಡಿ ಬಾಯಿಗೆ ನೀರು ಆಯ್ತಾ?
ಹ್ಮ್ ಚೂರು ಬೈಯಾಡು ಉಂಡು ಪದೆಂಗಿ. ಇರಲೆಗ ಇರಲೆ.
ಬಚ್ಚಿದ್ರು.
ಅವು ಸರಿ ಆಯ್ಜಿಗೆ ಮಲ್ತು ಕೊರ್ದ ಐಕ್ ಬತ್ತಿಜೆ. ಏನ ನರಕದ.
ಒಂದು ಚಿಕ್ಕಿ ಬರ್ತಿದೆ.
ಹ್ಮ್ ನುಪ್ಪುಲ ದೀಯ ನುಪ್ಪುಲ ಬೀಯ ಒಂದುಂಡು. ಒಂತೆ ಮಲ್ಲ ಇಟ್ಟೆ ದೀಯ ಉಳಿಜಿನ ಉರ್ಕಾರ್ದು ಪೂರ ಪಿದಾಯಿ ಬೂರ್ನತೆ ಐಕ್ಕೋಸ್ಕರ ಮಲ್ಲ ಇಟ್ಟು ಅಂತ ಎಡ್ಡೆ ಆಪುಂಡು ಪಂದ್. ಪದೆಂಗಿಲ ಬೇಯ್ತೊಂಬತ್ತಂಡು ಏನು ತರಿಸ್ ಕೊಟ್ವೆ. ಅರೆಪ್ಪುಲ ಪದೆಂಗಿಲ ಹೊರ ಒಡ್ಡೆ ಕೊದ್ದಿಯಾಡ ಪಂಡ ಹಿಡ್ದು ಬೊಕ್ಕ ತೆತ್ತಿ ದರ್ತ್ ಮೈಪುನಿ ಇದೇ ಪಂಡ ಕಬಾಬ್ ಅಂತಂದಿಲ್ಲ ಅದೇ ತೆತ್ತಿದ ಬೊಕ್ಕ ಪೂರ ಇಡ್ಲಿ ಇಡೀ ಇಡೀ ತೆತ್ತಿ ಅಂಡ ಇಷ್ಟು ಸರಿ ಆಪುಜಿ ಐಕ್ಕೋಸ್ಕರ. ಅರೆಪ್ಪು ದಪ್ಪನೆ ಉಂಡು ಚೂರು ತೆಲ್ಪು ಮಲ್ಪುಗ. ಮಂಡೆದಲ್ಲಿ ಬಟ್ ಡಕ್ಕಂದೀಟ್ ನೀರು ಮೈತೊಂದಿಲ್ಲ. ದಾಯೆ ಪಂಡ ತೆತ್ತಿ ದರ್ತ್ ಮೈತೊಂದಿಲ್ಲ ತೈಕೋಸ್ಕರ ಅದು ತೆಲ್ಪೆ ದೀಪುನು ಬೊಕ್ಕ ನೀರು ಪಾಂಡ ಎಡ್ಡೆ ಆಪುಜಿ ಪಂದ್. ನನಲೊಂಚೂರು ತೆಲ್ಪೆ ಬೋಡಾಪುಂಡು. ಕೊದ್ದಿದಾನ ದಪ್ಪ ಆಪುಂಡತೆ. ಒಂತೆ ನೀರು ಒತ್ತೆ ದೆಕ್ಕನ ಪಾಡ್ಗ ಮೋರಿ ಫುಲ್ ಆನ್ ದೆಕ್ಕುನ. ಚೂರು ಉಪ್ಪು ಪಾಡ್ಗ. ಉಪ್ಪು ಬೊಕ್ಕ ತೂದು ಪಾಡ್ಗ ಏತ್ ಬೋಡಂದು.
ಚೂರು ಪಾಡಿಯ ಉಪ್ಪು. ದಕ್ಕನ ಒಂಚೂರು ಸೈಡ್ಗೆ ದೀಕ. ಒಂಚೂರು ಲುಮ್ಮೊಂದು ಬರ್ತದೆ ಪಂಡ ತೆತ್ತಿ ಒಂಥರ ನರಕ ನರಕ ಇಪ್ಪುನತೆ ಮೇಲ್ಡ್. ಒಂಚೂರು ನಮ್ಮ ಲುಮ್ಮುಂಡ ಎಡ್ಡೆ ಆಪುಂಡು. ಫ್ರಿಜ್ಜಿಡೆ ಇಜ್ಜಿನ ದೆಕ್ಕದೆ ದೀಪುನು ಕೋಡೆ ದಾದ ಪಂಡ ಅರ್ಜೆಂಟ್ ಅರ್ಜೆಂಟ್ ದೀದ್ ಅಂಚೆನೆ ಬುಡಿಯೆ ಒಂಜಿ ಡಬ್ಬೋಡು ದೀದ್. ಏಪಲಾತೆ ಏನ ಪಂಡ ನಮ್ಮ ಪಿದಾಯ್ದ ಏನಾನ ಕನಪತ ಇನ್ ದೆಕ್ಕದ್ ದೀದ್ ಬುಂಡ ಫ್ರಿಜ್ಜಿಡ್ ರಗಲೆಪ್ಪುಜಿ ಪೇರಾವಡ್ ಏನಾಲ ಪೂರ ಕನತನ ಅಂಚನೆ ದೀಯರ ಬಲ್ಲಿ. ದೆಕ್ಕದಿಂಡ ಎಡ್ಡೆ ಪಂದ್ ಈಗ ಒಲ್ತು ಒಲ್ತು ಬರ್ಪುನತೆ ಪೂರ. ಲತ್ತಂಡೆ ಬಿತ್ತಲ ತೆತ್ತಿದ ಕಜ್ಪುಲ ಬಾರಿ ಶೋಕಾಪುಂಡು. ದುಂಬು ಊರುಡು ಮಲ್ತೊಂದಿತ್ತಂಡು. ಖಾರ ಒಂಜಾರ ಬಲ್ಲಿ ಆತೆ. ಉಪ್ಪು ಸರಿ ಉಂಡು. ಡಕ್ಕಂದಿನ ಪೂರ ತೆತ್ತು ಬೋರಿತ್ತು ಕೊದಿಯೊಂದುಂಡು. ಇಂತೆ ಕೊದ್ದಿ ಎಡ್ಡೆ. ಇತ್ತೆ ಒಂಜಿ ಕಡೆ ನುಪ್ಪುಲ ಬೇಯೊಂದು ಬರ್ತೇನೆ. ನಮ್ಮ ತೆತ್ತಿ ದಟ್ಟ ಮೈಪುಗ. ಇಂಚೆನೆ ಮೈಪರ ಬಲ್ಲಿ ಪನ್ಪೇರು. ದಾದ ಪಂಡ ಹಾಲು ಇತ್ತಂಡ ಪೂರ ಗೊತ್ತಾಪುಜಿ ಇಂದ್. ಯಾನೊಂಜಿ ಏಪಲ ಇಂಚ ಮಲ್ಪುಜ ಅಂಡ ಇತ್ತೆ ಅರ್ಜೆಂಟ್ ಉಂಡತೆ ಪಂದ್ ಮಲ್ತೊಂದುಲ್ಲೆ. ಇಂಚ ದರ್ಪುನ ಗೊತ್ತಾಪುಂಡು ಎಡ್ಡೆ ಉಂಡ ಇಜ್ಜಂದ್. ಅಂಚ ಒಂಜಿ ಧೈರ್ಯ ಮಲ್ತ್ ಪಾಡೊಂದುಲ್ಲೆ. ಒಡೆ ಪಾಡಿ ಅಂದೆ ಮದತ್ ಪೋಪುಂಡು. ಕೆಲವರ ಹಾಳು ಬರ್ಪುಂಡು ಕೆತ್ತಿ ಅಂಚ ಪನ್ಪೇರು ಅಂಚ ಒರಾನೆ ಮೈಪರ ಬಲ್ಲಿ. ಆಂಡ ಎಂಕ್ ಇತ್ನೇಟ ಅಂಚ ಹಾಲು ತಿಕ್ಕುದಿಜ್ಜಿ. ಕೈಲಿ ಬೊಚ್ಚು ಪಾಡ್ನು ಬಂದು ಕಲಡೆ ಅಡಿಗೆ ತೂಕ ಕುದ್ದಿನ.
ತೆತ್ತಿ ಪಾಡ್ದಾಯಿ ಬೊಕ್ಕ ಅರೆಪುಲ ಕೊದ್ದಿ ಬತ್ತುಂಡು. ನನ್ನ ಒಂತೆ ಕೊದ್ದಿದಾಯಿ ಬೊಕ್ಕ ಏನ್ ಬಂದ್ ಮಲ್ಪೆ. ಒಂತೆ ತೆಲ್ಪಾಂಡ್ ಅರೆಪ್ಪು. ತೆಲ್ಪು ಪಂಡ ಬೊಕ್ಕ ಬೊಕ್ಕ ಕೊದ್ದಿಯರ ದೀನಾಗ ಒಂದಾಪುಂಡತೆ, ಐಕ್ಕೋಸ್ಕರ. ತಲೆ ಒಂಜಿ ನಿಮಿಷ. ತೆತ್ತಿದ ಕಶ್ಪುಲ ಅಂಡ್ ನನ್ನ ಬಂದ್ ಮಲ್ಪೆ. ದಾಯೆ ಪಂಡ ಕೊದ್ದಿನತೆ ಎಡ್ಡೆ ಕೊದ್ದಿನ ಹೆಚ್ಚ ಕೊದ್ದಿಯರ ಬಂಡ ಪೂರ ಆಜಿದ್ ಪೋ, ಐಕ್ಕೋಸ್ಕರ. ನಾನು ಬೊಕ್ಕ ತಿಕ್ಕುವೆ ನಿಕ್ಲೆ. ಕಶ್ಪುಲ ಅಂಡ್ ನುಪ್ಪುಲ ಅಂಡ್ ನಾನು ನೆನ್ ಪೂರ ರೊತ್ತಾರೆ ದೀದ ಐಡ್ದ್ ಬೊಕ್ಕ ಅನ್ನೆ ಬತ್ತಿ ಬೊಕ್ಕ ನಾನು ನಿಕ್ಲೆ ತಿಕ್ಕುವೆ. ಒಗ್ಗರಣೆಲ್ಲ ಪಾಡ್ಯೆ, ಒಗ್ಗರಣೆಲ್ಲ ಕೊತ್ತಂಬರಿ ತಪ್ಪುಲ ಬತ್ತೇರು ಆಯ್ತು. ದೋಸೆ ಎಲ್ಲ ತೆತ್ತಿದ ಕಶ್ಪುಲ ತಿಂದು ಕುಲ್ದುನು. ಜಿ ಅಂತುಲೆ ಬಿರಿಯ ಕುಲುನು ಜೊತೆ ಒಂದು ತಿನ್ಪುನು. ಅವು ತಿಲ್ಲೆ ಕುಲೊಂದು ಬತ್ತೇರು ಸಮ್ಮಲೆಲ್ಲ ಅರವತ್ತೆಲ್ಲ ಗೊಬ್ಬೊಂದುಲ್ಲೇರು. ಹ್ಮ್ ನಾನು ಓನಿಡು ಕರಿಲ ಬತ್ತೈತನ ದೇರೆ ದೀಪ ದೀದ್ ಬತ್ತನ. ಅಂಚ ದೋಸೆ ರೆಡಿ ಆಂಡ್. ನನ್ನ ತೆತ್ತಿದ ಕಬಾಬ್ ಮಲ್ಪುಗ ಅಂದಿಲ್ಲ, ಐಕೊಂಜಿ ರೆಡಿ ಮಲ್ಪುಗ ಅಂದ್ ತೆತ್ತಿ ಬೇಯರ ದೀತೆ. ತೆತ್ತಿಲ ಬೇಯೊಂದುಂಡು, ಬೇಯ್ದಾತಂಡು. ನಾನು ಐಕೊಂಚೂರು ಮಸಾಲ ಪಾರ್ ದೀಪೆ ಬಂದು. ಹಾ ಫ್ರೆಂಡ್ಸ್, ಇಂತ ಎಲ್ಲಿಯ ವೀಡಿಯೋ ನಿಡೆಗೆ ಏನ್ ಮಲ್ಪೊಡ್ದು ಮನ್ನಡ ಹಾಯ್ ಪನ್ಪಗ ಅಣ್ಣ ಹಾಯ್ ಬಲ್ಲೆ. ಅಣ್ಣನ ಗುರ್ತ ತಿಕ್ಕಂದೆ ಬಂಡಾರು ಮಿಷದೆ ಇದೇರು ಅಂಚ ಚೇಂಜ್ ತೋಜೊಂದುಲ್ಲೇರು. ಅಕ್ಲೆ ರಡ್ಡ್ ಜನ ತಲಾಗ ಒಂದೊಂದು ಜಿಯಾನ ಖುಷಿ ಆತನದ ಅದ. ಇನಿ ಮೊಬೈಲ್ ಪೂರ ಬೊರ್ಚಿತ್ತು ವಾರ ಗೊಬ್ಬೊಂದು ಕುಲ್ದೆ ಅಂಚ. ಆ ಫ್ರೆಂಡ್ಸ್, ಇನ್ನಿತ ಎಲ್ಲಿಯ ವೀಡಿಯೋ ನೀಡೆಗೆ ಏನು ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ವೆ. ಒಂದು ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರಿಗ್ಲ ಬಾಯ್ ಬಾಯ್.